ಸೈಲೆಂಟಾಗಿರುತ್ತೆ. ಎಲ್ಲ ನನ್ನ ಹನುಮನಹಳ್ಳಿಯ ಗ್ರಾಮಸ್ಥರು, ವಿಶೇಷವಾಗಿ ನನ್ನ ಖುಷಿ ತರ್ತಕ್ಕಂಥ ವಿಷಯ ಏನಂತಂದರೆ, ಯಾವ ಊರಲ್ಲಿ ನಾವು ದಲಿತರು ಮತ್ತು ನಮ್ಮ ಇತರೆ ಜಾತಿಯ ನಾವು ಒಡನಾಟವನ್ನು ಯಾವತ್ತು ಹೊಂದಿರ್ತೀವಿ, ಯಾವ ಊರಲ್ಲಿ ಬಾಮ ಬಾಮೈದ ಅಣ್ಣ ತಮ್ಮಂದು ಬಂಧವನ್ನು ಬೆಳೆಸ್ಕೊಂತೀವಿ, ಆ ಊರು ತುಂಬ ಚೆನ್ನಾಗಿರ್ತದೆ. ಬಹುಶಃ ನಾನು ಈ ಊರಲ್ಲಿ ಅದನ್ನು ಕಾಣ್ತಾ ಇದ್ದೀನಿ. Very good. ಇವತ್ತು ನಮ್ಮ ಊರಿನ ಕೆಲವರೆಲ್ಲ ಸೇರಿ ಅಂಬೇಡ್ಕರ್ ಭವನ ಮಾಡಿಕೊಡಿ ಅಂತ ಬೇರೆಯವ್ರು ಕೇಳೋದು ನನಗೆ ಎಷ್ಟು ಖುಷಿ ತರ್ತಕ್ಕಂಥ ವಿಷಯ ಅರ್ಥ ಐತೆ. ಆದಷ್ಟು ಬೇಗ ಅಂಬೇಡ್ಕರ್ ಭವನವನ್ನು ನಾನು ಮಾಡಿಕೊಡ್ತೀನಿ. ಈಗಾಗಲೇ ನಮ್ಮ ನಾಯಕರಾಗಿರ್ತಕ್ಕಂಥ ರಘುಪತಿ ಸರ್ ಅವರು ಸುಮಾರು ದಿವಸದಿಂದ ಹೇಳಿದ್ದಾರೆ, ಮಾಡಲೇಬೇಕು ಮಾಡಲೇಬೇಕಂತ. ನೆಕ್ಸ್ಟ್ ಕೋಟಾದಲ್ಲಿ ಬರ್ತಕ್ಕಂಥ ನೆಕ್ಸ್ಟ್ ಕೋಟಾದಲ್ಲಿ ಖಂಡಿತವಾಗಿ ನಾನು ಮಾಡಿಕೊಡ್ತೀನಿ. ಒಂದು ಇದಕ್ಕೆ ಎಸ್ಟಿಮೇಷನ್ ಹಾಕ್ಬೇಕು ನೀವು, ಯಾಕಂದರೆ ಎಷ್ಟಾಗುತ್ತೆ ಏನಾಗುತ್ತೆ ಅಂತ ಎಸ್ಟಿಮೇಷನ್ ಹಾಕಬೇಕು, ಆಗುತ್ತಲ್ಲ. ಎಸ್ಟಿಮೇಷನ್ ಹಾಕಿ ನಮ್ಮ ನಾಯಕರ ಜೊತೆ ಕೂತು ಮಾತಾಡಿ ನನ್ನ ಕೈಲಾಗಿರ್ತಕ್ಕಂಥ ಸಹಾಯನ ಮಾಡಿ ಖಂಡಿತವಾಗ್ಲೂ ನಾನು ನೆರವೇರಿಸ್ಕೊಡ್ತೀನಿ ಅಂತ ಮಾತು ಕೊಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಓಕೆ, ಇಲ್ಲ ಸಂಬಂಧಪಡೋದ್ರಿಂದ ನೀವು ಮಾಡಿಸ್ದಂಗೆ ಇರಬೇಕು. ಇನ್ನು ನನ್ನ ನಾಯಕ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದಾರೆ. ಮುಜರಾಯಿ ಇಲಾಖೆ ಆದ್ರೆ ನಾನು ಕಳಿಸ್ಬೋದು ಅದು ಗೌರ್ಮೆಂಟಿಂದ. ಇದು ಮುಜರಾಯಿ ಇಲಾಖೆ ಅಲ್ವಲ್ಲ, ಅದನ್ನ ಕಳಿಸ್ಲಿಕ್ಕೆ ಬರೋದಿಲ್ಲ, ನೀವೇ ನನಗೆ ಹೇಳಬೇಕಾಗುತ್ತೆ. ಸೊ ಅದರಿಂದ ನಾನು ಮಾಡಿಸಿ ಖಂಡಿತವಾಗ್ಲೂ ಹನುಮನಹಳ್ಳಿಯವ್ರನ್ನ ನಾನು ನಿಮ್ಮನ್ನ ಪ್ರತಿ ವರ್ಷ ಹೆಂಗೆ ಓಂ ಶಕ್ತಿ ಕಳಿಸಿ ಉಳಿಸ್ಕೊಂತ ಇದ್ದೀನಿ, ಇದು ವರ್ಷ ಕೂಡ ಉಳಿಸ್ಕೊಂತೀನಿ ಅಂತ ನಾನು ಮಾತು ಕೊಟ್ಟು ಹೋಗ್ತಿದ್ದೀನಿ. ಎಲ್ಲ ಒಳ್ಳೇದಾಗಲಿ.